ಒಂದು ಕುಟುಂಬ, ಆ ಕುಟುಂಬದ ಒಡತಿ ಆರೋಗ್ಯವಂತಳಾಗಿದ್ದಾಳೆ, ಮಾನಸಿಕವಾಗಿ ದೈಹಿಕವಾಗಿ ಎಲ್ಲ ರೀತಿ ಆಕೆ ಆರೋಗ್ಯವಂತಳಾಗಿದ್ದಾಳೆ ಅನ್ನೋದನ್ನ ರೆಪ್ರೆಸೆಂಟ್ ಮಾಡೋದು, ಸ್ಪಿರಿಚುವಲ್ ಆಗಿ ರೆಪ್ರೆಸೆಂಟ್ ಮಾಡೋದು ಆ ಮನೆಯ ಮುಂದಿರುವ ರಂಗೋಲಿ. ಹೂವಿನಿಂದ ಬಿಡ್ತಾರೆ, ಮತ್ತು ತರಕಾರಿಗಳಿಂದನೂ ಬಿಡ್ತಾರೆ. ಕ್ಯಾರೆಟು, ಬೀಟ್ರೂಟು ಇದನ್ನೇ ಹಾಕಿ ರಂಗೋಲಿಗಳು ಕಲರ್ಸ್ ಇರುತ್ತಲ್ಲ, ಕಲರ್ಗಳಿಗೆ ಉಪ್ಪನ್ನ ಬಿರಿಸಿ ಅದರಿಂದನೂ ರಂಗೋಲಿ ಬಿಡ್ತಾರೆ. ಆ ಅಕ್ಕಿ ಹಿಟ್ಟಿನ ಪುಡಿನ ಯಾಕೆ ಅವರು ಪುಡಿ ಮಾಡಿಬಿಟ್ಟು ರಂಗೋಲಿ ಮನೆ ಮುಂದೆ ಹಾಕ್ತಿದ್ರು ಅಂದರೆ, ಇರುವೆಗಳು, ಆಮೇಲೆ ಗುಬ್ಬಚ್ಚಿಗಳು ಇದೆಲ್ಲ ಬಂದು ಅದನ್ನು ತಿಂತಾ ಇದ್ವು. ಅವರು ಕಾಲು ಅಗಲ ಮಾಡಿ ರಂಗೋಲಿ ಬಿಡೋದು, ಕೂತ್ಕೊಂಡು ಮಾಡೋದು, ಹೊಟ್ಟೆ ಮೇಲೆ ಅದು ಸ್ನಾಯುಗಳ ಮೇಲೆ ಅದು ಒತ್ತಡ ಬೀರೋದ್ರಿಂದ ಗರ್ಭಕೋಶ ಚೆನ್ನಾಗಿರುತ್ತೆ ಅಂತ ಅದಕ್ಕೆ ಸೈಂಟಿಫಿಕ್ ಆಗಿ ಅದನ್ನು ಹೇಳಿದ್ದಾರೆ. ಆ ಶ್ರೀಚಕ್ರ ಇರೋ ಜಾಗದಲ್ಲಿ ಕಾಸ್ಮಿಕ್ ರೇಸ್ಗಳು ತುಂಬ ಜಾಸ್ತಿ ಇರುತ್ತೆ. ಕಾರಣ ಏನಂದರೆ, ನೀವು ಕೆಲವೊಂದು ಆಕೃತಿಗಳನ್ನು ನೀವು ಬಿಡಿಸಿದಾಗ ನೀವು ಈ ಕಾಸ್ಮಿಕ್ ರೇಸ್, ಯೂನಿವರ್ಸಲ್ ಎನರ್ಜಿ ಏನಿದೆ ಅದನ್ನ ಟ್ರ್ಯಾಪ್ ಮಾಡ್ಬೋದು ಅಂತ.
ಎಸ್ ಸ್ನೇಹಿತರೆ, ನಮ್ಮ ಜೊತೆಗೆ ಡಾಕ್ಟರ್ ಮಾಲಿನಿ ಸುತ್ತೂರ್ ಅವರಿದ್ದಾರೆ, Chairperson of Department of Genetics and Genomics, University of Mysuru. ಈ ಪ್ರಶ್ನೆ ಹೇಗೆ ಕೇಳಲಿ ಅಂತ ಗೊತ್ತಾಗ್ತಾ ಇಲ್ಲ, ಬಟ್ ಯಾಕೆಂದ್ರೆ ಅದು ಐಡಿಯಾ ಅವ್ರದ್ದೇ, ಮೇಡಮ್ದೇ. ಏನಂದ್ರೆ ರಂಗೋಲಿ ಬಗ್ಗೆ ಮಾತಾಡೋಣ ಅಂತ ಹೇಳಿದ್ರು. ರಂಗೋಲಿ ಅಂದ ತಕ್ಷಣ ನಂಗೆ ನೆನಪು ಬಂದದ್ದು ನಮ್ಮ ಮನೆ ಎದುರುಗಡೆ ನಾವು ಹಾಕುವಂಥ ರಂಗೋಲಿಗಳು ನೆನಪು ಬಂತು, ಮತ್ತು ಕೆ ಎಸ್ ನಿಸಾರ್ ಅಹಮದ್ ಅವರ ಒಂದು ಕವನ ರಂಗೋಲಿ ಮತ್ತು ಮಗ ಅನ್ನೋದೊಂದು ನೆನಪು ಬಂತು.
ಹೌದು. ಹ್ಮ್
ಬಿಟ್ಟರೆ ಇತ್ತೀಚೆಗೆ ಕಡಿಮೆ ಆಗ್ತದೆ ರಂಗೋಲಿ ಅನ್ನೋದು ಕೂಡ. ನಾವು ಅಪಾರ್ಟ್ಮೆಂಟ್ಗಳಲ್ಲಿ ವರ್ಷಕ್ಕೊಂದ್ಸಲ ರಂಗೋಲಿ ಫೆಸ್ಟ್ ಅಂತ ಮಾಡಿಕೊಂಡು ಕಾಂಪಿಟೇಷನ್ ಮಾಡ್ತಾರೆ.
ಹೌದೌದು,
ಬಿಟ್ಟರೆ ರಂಗೋಲಿ ಹಾಕಕ್ಕೆ ನಮಗೆ ಜಾಗ ಇಲ್ಲ ಅಂತಲೂ ಹೇಳೋಕ್ಕಾಗಲ್ಲ, ಯಾಕಂದರೆ ಆ್ಯಕ್ಚುಲಿ ಜಾಗ ಇದೆ, ಸ್ವಲ್ಪ ಕಡಿಮೆ ಇದೆ.
ಕಡಿಮೆ,
ಆ ಒಂದು ಜಾಗದಲ್ಲೂ ಕೂಡ ನಾನು ಒಬ್ಸರ್ವ್ ಮಾಡಿದ್ದೀನಿ, ಒಂದಷ್ಟು ನೇಬರ್ಸ್ಗಳು ಚಿಕ್ಕದ ಒಂದು ರಂಗೋಲಿ ಒಂದು ರಂಗೋಲಿ ಹಾಕ್ತಾರೆ.
ಪುಟ್ಟದಾಗಿ ಒಂದು ಹಾಕ್ತಾರೆ.
ಸೊ ಅಷ್ಟು ಬಿಟ್ಟರೆ ರಂಗೋಲಿ ಪುಡಿ ತಂದು ಬೇರೆ ಬೇರೆ ಕಲರ್ಗಳನ್ನ ಹಾಕ್ಕೊಂಡು ನೋಡೋಕ್ಕೊಂದು ಚಂದ ಇರೋದು ಗೊತ್ತು.
ಹೌದು
ಬಟ್ ಇದು ಮೀರಿ ನನಗೆ ಗೊತ್ತಿಲ್ಲ. ಬಟ್ ಅದಕ್ಕೊಂದು ಇನ್ನೊಂದು ಮಹತ್ವ ಇದೆ, ತುಂಬ ಅದ್ಭುತವಾದ್ದು ಅಂತ ಹೇಳಿದರೆ ಏನು?
ಹೌದು. ಈಗ ರಂಗೋಲಿ ಅಂತ ಅಂದಿದ ತಕ್ಷಣ ನಮಗೆ ಜ್ಞಾಪಕ ಬರೋದು ಹಬ್ಬಗಳಲ್ಲಿ ಮನೆ ಮುಂದೆ ಎಲ್ಲ. ಮೊದಲೆಲ್ಲ ಏನು ಮಾಡ್ತಿದ್ರು, ಹಳ್ಳಿಗಳಲ್ಲೆಲ್ಲ ಸಗಣಿಯಿಂದ ಎಲ್ಲ ಸಾರಿಸಿ ರಂಗೋಲಿ ಬಿಟ್ಟು ಒಂದು ಬೆನಕ ಒಂದು ಸಗಣಿಲಿ ಒಂದು ಇದು ಮಾಡಿ ಅದ್ರ ಮೇಲೆ ಒಂದು ಚೆಂಡು ಎಲ್ಲ ಇಟ್ಬಿಟ್ಟು ಹಬ್ಬಗಳಲ್ಲಿ ಮಾಡ್ತಾಯಿದ್ರು. ಸಂಕ್ರಾಂತಿ ಅಂತ ಸಮಯದಲ್ಲೆಲ್ಲ ಮಾಡ್ತಾಯಿದ್ರು ದೊಡ್ಡ. ಆಮೇಲೆ ಒಂದು ಕಾಂಪಿಟೇಷನ್ ಥರ ನೇಬರ್ಸ್ಗಳಿಗೆ, ಇವರೊಂದು ಸಣ್ಣ ರಂಗೋಲಿ ಬಿಟ್ಟರೆ ಅದಕ್ಕಿಂತ ಇನ್ನೊಂದು ಸ್ವಲ್ಪ ದೊಡ್ಡ ರಂಗೋಲಿ ಬಿಡೋದು, ಒಂಥರ ಹೆಲ್ತಿ ಆಗಿರೋದು ಅದು. ಎಲ್ಲರೂ ಒಬ್ಬ ಅದಕ್ಕೋಸ್ಕರನೇ ಕಲಿಯೋರು, ನಾನು ತುಂಬ ಚೆನ್ನಾಗಿ ರಂಗೋಲಿ ಬಿಡಿಸ್ಬೇಕು ಅಂತ. ಅಂದರೆ ಹಬ್ಬಗಳು, ಹರಿದಿನ ಅಥವಾ ಏನಾದರೂ ಪೂಜೆ ಅಂತೆಲ್ಲ ಇದ್ದಾಗ, ಈಗ ನೋಡಿ ಒಂದು ಸತ್ಯನಾರಾಯಣ ಪೂಜೆ ಅಂತಂದಾಗ್ಲೂ ನಾವೊಂದು ರಂಗೋಲಿ ಬಿಟ್ಟೇ ಬಿಡ್ತೀವಿ ಮನೇಲಿ ಏನೇ ಒಂದು ಕಾರ್ಯ ಮಾಡಬೇಕು ಅಂತಂದಾಗ. ಮತ್ತು ಹೋಮ ಹವನ ಅವೆಲ್ಲ ಮಾಡಿದಾಗ ನಿರ್ದಿಷ್ಟವಾದ ರಂಗೋಲಿನ ಅವರೇ ಬಿಡ್ತಾರೆ. ಚಕ್ರಗಳು, ಈಗ ಗಣಪತಿ ಹೋಮ ಅಂದರೆ ಅದರದೇ ಒಂದು ರಂಗೋಲಿ ಇರುತ್ತೆ. ಆಮೇಲೆ ದೇವಿ ಹೋಮ ಎಲ್ಲದಕ್ಕೂ ಒಂದು ಸ್ಪೆಸಿಫಿಕ್, ಅದು ಭಾಳ ನಾವು ಅಬ್ಸರ್ವ್ ಮಾಡಬೇಕು, ನಿರ್ದಿಷ್ಟವಾಗಿರುವಂತಹ ಒಂದು ಶೇಪಲ್ಲಿ ಒಂದು ರಂಗೋಲಿನ ಬಿಡ್ತಾರೆ.
ಬಿಡ್ತಾರೆ, ಹೌದು.
ಅದರಲ್ಲೂ ರಂಗೋಲಿಗಳಲ್ಲಿ ಸಾತ್ವಿಕವಾಗಿರೋಂಥ ರಂಗೋಲಿಗಳು ಮತ್ತು ಬೇರೆ ಬೇರೆ ಇದೆ. ಅಂದರೆ ದೇವರ ಪೂಜೆಗೆ ಮಾಡ ಬಿಡೋ ಅಂಥ ರಂಗೋಲಿ ಬೇರೆ, ಮಾಂತ್ರಿಕರು ಬೆ ಬಿಡುವಂಥ ಅಂದರೆ ಈ ವಾಮಾಚಾರ ಅಂಥದಕ್ಕೂ ರಂಗೋಲಿ ಇದೆ. ಅಂದರೆ ನಾವು ಅನ್ಕೋಬೇಕು ಆ ಶೇಪ್ಗೆ ಏನೋ ಒಂದು ಮಹತ್ವ ಇದೆ ಅಂತ. ಅವ್ರು ಬಿಡುವಂಥ ಒಂದು ಆಕಾರ ಮಾಡ್ತಾರಲ್ಲ, ಅದು ತ್ರಿಕೋನನೋ ಏನೋ ಒಂದು, ಅದರಲ್ಲಿ ಏನೋ ಒಂದು ಮಹತ್ವ ಇದೆ. ಇಲ್ಲ ಅಂದರೆ ರಂಗೋಲಿ ಯಾಕೆ ಬಿಡ್ತಾರೆ? ಮತ್ತು ಪೂಜೆಗಳಲ್ಲಿ ರಂಗೋಲಿ ಯಾಕೆ ನಾವು ಅಷ್ಟೊಂದು ಇಂಪಾರ್ಟೆನ್ಸ್ ಕೊಡ್ತೀವಿ ಅಂತ ನಾವು ನೋಡೋದಾದರೆ, ಅದರಿಂದ ಬೇಕಾದಷ್ಟು ನಮಗೆ ಒಂದು ಸೈಂಟಿಫಿಕ್ ದೃಷ್ಟಿಕೋನದಲ್ಲಿ, ವೈಜ್ಞಾನಿಕ ದೃಷ್ಟಿಕೋನದಲ್ಲಿ ನೋಡೋದಾದರೆ, ನಮ್ಮ ಹಿರಿಯರು ನಮಗೆ ಏನೋ ಒಂದು ಸಂಪ್ರದಾಯ ಎಲ್ಲ ಕೊಟ್ಟಿದ್ದಾರೆ, ಆದರೆ ಹಿಂದೆ ಒಂದು ವೈಜ್ಞಾನಿಕತೆ ಇದೆ. ಇದೆಲ್ಲ ಹೆಂಗೆ ಅಂದರೆ ಒಂಥರ ಡಿಕೋಡ್ ಮಾಡಬೇಕು. ಒಂದು ಕೊಟ್ಟಿರೋದನ್ನ ಒಡೆದು ಒಡೆದು ನೋಡಿದಾಗ ನಮಗೆ ಅದು ನಿಜವಾಗಿ ಅದರಲ್ಲಿ ಅವ್ರು ಏನಕ್ಕೆ ಅದನ್ನು ಮಾಡಿದ್ರು ಅನ್ನೋ ಅರ್ಥ ನಮಗೆ ಗೊತ್ತಾಗೋದು. ಇಲ್ಲಾಂದರೆ ಸಿಂಪಲ್ ಆಗಿ ಅದು ಚೆನ್ನಾಗಿ ಕಾಣಕ್ಕಷ್ಟೇ ಅಂತ ನಾವು ಅನ್ಕೊಂತೀವಿ. ಆದರೆ ರಂಗೋಲಿ ಹಾಕುವುದರ ಮಹತ್ವನೇ ಬೇರೆ. ಒಂದು ಹೋಲಿಸ್ಟಿಕ್ ಹೆಲ್ತ್, ಪರಿಪೂರ್ಣ ಆರೋಗ್ಯ ಒಬ್ಬನಿಗೆ ದೊರಕಬೇಕಾದ್ರೆ ಅದು ರಂಗೋಲಿಯಿಂದ ಅಂತಲೇ ಹೇಳ್ಬೋದು. ಈಗ ಒಂದು ಬಸವಣ್ಣನವರ ವಚನದಲ್ಲಿ ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜಾ ತುಂಬಿ ಅಂತ ಒಂದು ಇದೆ. ಅಂದರೆ ಒಂದು ಮನೆ ಅಂತ ನಾವು ನೋಡಿದಾಗ ಆ ಮನೇಲಿ ಜನ ವಾಸ ಆಗಿದ್ದಾರ, ಮನೆ ಒಡೆಯ ಇದಾನೋ ಇಲ್ಲ ಅಂತ ನಾವು ನೋಡಿದ್ರೆ ಮನೆ ಸುಮ್ಮನೆ ಹೊರಗಡೆ ನೋಡಿದ್ರೆ ಸಾಕು. ಏಕೆಂದರೆ ಹೊರಗಡೆ ರಂಗೋಲಿ ಇಲ್ಲ, ಎಲ್ಲ ಧೂಳಾಗಿದೆ, ಎಲ್ಲ ನೋಡಿದ್ರೆ ಈ ಮನೇಲಿ ಯಾರೂ ಇಲ್ಲ ಅಂತ ಅರ್ಥ.
ಎಕ್ಸಾಕ್ಟ್ಲಿ,
ಅಂದರೆ ನಮ್ಮ ದೇಹದ ಬಗ್ಗೆ ಅವ್ರು ಮಾತಾಡ್ತಾರೆ ಬೇರೆ ಕಾಂಟೆಕ್ಸ್ಟಲ್ಲಿ.
ಕರೆಕ್ಟ್.
ಅದು ನಾನು ರಂಗೋಲಿ ಬಗ್ಗೆ ಹೇಳಿದೆ. ಹಾಗಾಗಿ ಒಂದು ಮನೆ ಆರೋಗ್ಯವಂತವಾಗಿದೆ, ಒಂದು ಕುಟುಂಬ, ಆ ಕುಟುಂಬದ ಒಡತಿ ಆರೋಗ್ಯವಂತಳಾಗಿದ್ದಾಳೆ, ಮಾನಸಿಕವಾಗಿ ದೈಹಿಕವಾಗಿ ಎಲ್ಲ ರೀತಿ ಆಕೆ ಆರೋಗ್ಯವಂತಳಾಗಿದ್ದಾಳೆ ಅನ್ನೋದನ್ನ ರೆಪ್ರೆಸೆಂಟ್ ಮಾಡೋದು, ಸ್ಪಿರಿಚುವಲ್ ಆಗಿ ರೆಪ್ರೆಸೆಂಟ್ ಮಾಡೋದು ಆ ಮನೆಯ ಮುಂದಿರುವ ರಂಗೋಲಿ. ಈಗ ಇತ್ತೀಚೆಗೆ ಏನಾಗಿದೆ, ನೀವು ಹೇಳ್ದಾಗೆ ಎಲ್ಲ ಒಂದು ಅಪಾರ್ಟ್ಮೆಂಟ್ಗಳಿದೆ, ಜಾಗ ಇರೋದಿಲ್ಲ. ಹಾಗಾಗಿ ಆದರೆ ನಮ್ಮ ಯುವ ಜನತೆ ಈ ನಮ್ಮ ಹಿರಿಯರು ಕೊಟ್ಟಿರುವುದನ್ನು ಎಲ್ಲ ಸಂಪ್ರದಾಯಗಳನ್ನು ಸಾಗ ಸಗಟಾಗಿ ಅವರು ಬದಿಗಿಡ್ತಾ ಇದ್ದಾರೆ. ಅಂದರೆ ನಾವು ತುಂಬ ಏನೋ ತಿಳ್ಕೊಂಡಿದ್ದೀವಿ, ನಾವು ತುಂಬ ಓದ್ಬಿಟ್ಟಿದ್ದೀವಿ, ಅದು ಅವ್ರು ಕೊಟ್ಟಿರೋದೆಲ್ಲ ಮೂಢನಂಬಿಕೆ ಅಂತ ಅಲ್ಲ. ಸಾವಿರಾರು ವರ್ಷಗಳಿಂದ ಬಂದಿರುವ ಒಂದು ಸಂಪ್ರದಾಯ ಅಂತಂದರೆ ಅದಕ್ಕೆ ಏನೋ ಒಂದು ವೈಜ್ಞಾನಿಕ ಮಹತ್ವ ಇದ್ದೇ ಇರುತ್ತೆ. ಅದು ಏನು ಅಂತ ನಾವು ಹುಡುಕ್ಬೇಕು. ಈಗ ನೀವು ಕೇಳಿ ಹೆಣ್ಮಕ್ಳಿಗೆ ರಂಗೋಲಿ ಬರುತ್ತಾ ಅಂದರೆ ಬರಲ್ಲ ಅಂತಾರೆ. ನನಗೆ ರಂಗೋಲಿ ಬರುತ್ತೆ, ನನಗೆ ಗೊತ್ತು, ನಾನು ಕಲ್ತಿದ್ದೀನಿ. ಅಂದರೆ ರಂಗೋಲಿ ಬರದೇ ಇರೋದೇ ಒಂದು ದೊಡ್ಡ ಒಂದು ಸಾಧನೆ ಏನೋ ಥರ ಅನ್ಕೊಳ್ಳಿ, ಅಯ್ಯೋ ನನಗೆ ರಂಗೋಲಿ ಬರಲ್ಲ ಅಂತಾರೆ. ರಂಗೋಲಿ ಅನ್ನೋದು ಅದು ಕಲ್ತ್ರೆ ನಿಮಗೆ ಎಷ್ಟು ಬೆನಿಫಿಟ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಈ ರಂಗೋಲಿ ಅಂದಾಗ ಸಾಮಾನ್ಯವಾಗಿ ನಾವು ನೋಡೋದು ಪುಡಿಗಳಲ್ಲಿ ಬಿಡೋ ಅಂಥ ರಂಗೋಲಿ ಅಲ್ವಾ?
ಹೌದು, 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 ಹೌದು.
ಒಂದು ಕಲ್ಲಿನ ಪುಡಿ ಇರುತ್ತೆ, ಅದರಿಂದ ಬಿಡೋ ಅಂಥ ರಂಗೋಲಿ.
ಅದನ್ನು ಬಿಡೋದು ಕೂಡ ತುಂಬ ಚೆನ್ನಾಗಿರುತ್ತೆ ಹಿಂಗೆ ಹಿಂಗೆ ಹಿಂಗೆ.
ತುಂಬ ಚೆನ್ನಾಗಿ ಅದನ್ನು ಬಿಡ್ತಾರೆ.
ಹ್ಞೂ
ಮತ್ತು ಅದಕ್ಕೆ ಕಲರ್ಸ್ಗಳನ್ನು ಸಹ ಹಾಕ್ತಾರೆ, ಬಣ್ಣ ಬಣ್ಣದನ್ನು ಹಾಕ್ತಾರೆ. ಅದೊಂದಾದರೆ ಹೂವುಗಳಿಂದನೂ ನಾವು ರಂಗೋಲಿಗಳನ್ನು ಬಿಡ್ಬೋದು. ನೀವು ಓಣಂ ಇದರಲ್ಲಿ ಕೇರಳದಲ್ಲಿ ತುಂಬ ಚೆನ್ನಾಗಿ ರಂಗೋಲಿ ಬಿಡ್ತಾರೆ ಅವರು. ಅಲ್ಲೂ ಅಷ್ಟೇ, ತಮಿಳ್ನಾಡಲ್ಲೂ ಅಷ್ಟೇ. ಈಗಲೂ ಅವರು ಆ ಕೆಲವೊಂದು ಸಂಪ್ರದಾಯಗಳನ್ನು ಉಳಿಸ್ಕೊಂಡು ಬಂದಿದ್ದಾರೆ. ಹೂವಿನಿಂದ ತುಂಬ ಬ್ಯೂಟಿಫುಲ್ ಆಗಿರೋ ಓಣಮಲ್ಲಂತೂ ನಿಮ್ಮ ಕಣ್ಣಿಗೆ ಹಬ್ಬ ಅದು. ಹಾಗಾಗಿ ಹೂವಿನಿಂದ ಬಿಡ್ತಾರೆ. ಮತ್ತು ತರಕಾರಿಗಳಿಂದನೂ ಬಿಡ್ತಾರೆ. ಕ್ಯಾರೆಟು, ಬೀಟ್ರೂಟು ಇದನ್ನೇ ಹಾಕಿ ರಂಗೋಲಿಗಳು ಕಲರ್ಸ್ ಇರುತ್ತಲ್ಲ ಅದರಿಂದ. ಆಮೇಲೆ ಕಲರ್ಗಳಿಗೆ ಉಪ್ಪನ್ನ ಬಿರಿಸಿ ಅದರಿಂದನೂ ರಂಗೋಲಿ ಬಿಡ್ತಾರೆ. ಆಮೇಲೆ ಇದು ಈ ಹೂವಿನ ಜೊತೆಗೆ ಈ ಎಲೆಗಳು ಇದ್ರದ್ದೆಲ್ಲ ಗ್ರೀನ್ ಕಲರು ಇದೆಲ್ಲ ಬರೋದಕ್ಕೆ ನೇಚರಲ್ಲಿ ಏನು ಸಿಕ್ಕುತ್ತೆ ಅದನ್ನೇ ಇದು ಮಾಡಿ ರಂಗೋಲಿ ಬಿಡ್ತಾರೆ. ಈ ರಂಗೋಲಿಲಿ ಬೇರೆ ಬೇರೆ ಥರದ ಚುಕ್ಕಿ ರಂಗೋಲಿ ಅಂತ ನೀವು ಕೇಳಿರ್ಬೋದು. ಒಂದು ಚುಕ್ಕಿಗಳನ್ನು ಇಟ್ಟು ಅದನ್ನು ಜೋಡಣೆ ಮಾಡೋ ಅಂಥದ್ದು.
ಹೌದು ಹೌದೌದು
ಆಮೇಲೆ ಅದು ಬಿಡೋ ವಿಧಾನನೂ ಸಹ ನೀವು ನೋಡಬೇಕು. ಆ ಎಳೆಗಳು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅದೊಂದು ಸ್ಕಿಲ್, ಅದು ಕೌಶಲ್ಯ. ಅದು ಕೌಶಲ್ಯ ನಿಮಗೆ ಬರಬೇಕು ಅಂತಂದರೆ ಆ ಮನೆಯೊಡತಿಗೆ ಒಂದು ಏಕಾಗ್ರತೆ ಇರಬೇಕು. ಅವಳಿಗೆ ಕಾನ್ಸಂಟ್ರೇಷನ್. ರಂಗೋಲಿ ಬಿಡ್ಬೇಕಾದ್ರೆ ನೀವು ಸುಮ್ಮನೆ ಚುಕ್ಕಿ ಒಂದು ಮಿಸ್ ಆದರೂ ಎಂಟೈರ್ ರಂಗೋಲಿ ಹೊಟ್ಟೋಗುತ್ತೆ. ಕಾನ್ಸಂಟ್ರೇಷನ್ ಇರಬೇಕು, ಕೌಶಲ್ಯ ಇರಬೇಕು, ಅಚ್ಚುಕಟ್ಟುತನ ಇರಬೇಕು.
ಎಕ್ಸಾಕ್ಟ್ಲಿ.
ಆಕೆ ಮನೇನ ಅಚ್ಚುಕಟ್ಟಾಗಿ ನಿಭಾಯಿಸ್ತಾಳೆ ಅನ್ನೋದು ಮನೆ ಮುಂದಿರೋ ರಂಗೋಲಿ ನೋಡಿ ನಾವು ಹೇಳ್ಬೋದು. ಜಸ್ಟ್ ನೀವೇನು ನೋಡೋದು ಬೇಡ, ಒಂದಷ್ಟು ಮನೆಗಳ ರಂಗೋಲಿ ನೋಡ್ಕೊಂಡೋಗಿ ಯಾವ ಮನೆ ಮುಂದಿರೋ ರಂಗೋಲಿ ಚೆನ್ನಾಗಿರುತ್ತೆ ಆ ಮನೆಯೊಡತಿ ಅಷ್ಟು ಅಚ್ಚುಕಟ್ಟಾಗಿದ್ದಾಳೆ ಅಂತ ಹೇಳ್ಬೋದು. ಅದು ಡೊಂಕ ಪಂಕ ಇತ್ತು ಅಂತಂದರೆ that itself itself shows ಅವಳಿಗೆ ಆ ಸ್ಕಿಲ್ ಇಲ್ಲ. ನಿಮ್ಮ ಎಷ್ಟು ಪಾಸಿಟಿವಿಟಿ ನಿಮ್ಮ ಮೈಂಡಲ್ಲಿ ಇರುತ್ತೆ, ನಿಮ್ಮ ಮನೆಯ ಮುಂದಿರುವ ಚಿತ್ತಾರ ಅಷ್ಟು ಚೆನ್ನಾಗಿರುತ್ತೆ. ಹಾಗಾಗಿ ರಂಗೋಲಿ ರೆಪ್ರೆಸೆಂಟಿಂಗ್ ಆ ಮನೆ ಒಡತಿಯನ್ನು ಸಂಪೂರ್ಣವಾಗಿ ನಿಮಗೆ ಎತ್ತಿಟ್ಬಿಡುತ್ತದು. ಇವು ಈ ಮನೆಯ ಒಡತಿ ಹೀಗಿದ್ದಾಳೆ ಅನ್ನೋದನ್ನ ನಮಗೆ ತೋರ್ಸೋದೇ ರಂಗೋಲಿ. ಹಾಗಾಗಿ ರಂಗೋಲಿಗೆ ಅದರದ್ದೇ ಆದ ಇಂಪಾರ್ಟೆನ್ಸ್ ಇದೆ. ನಾನು ನಮ್ಮ ವಿಭಾಗದಲ್ಲಿ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ಗಳು ಮಾಡ್ತೀವಲ್ಲ, ನಾನು ಎಲ್ಲ ಫಂಕ್ಷನಲ್ಲೂ ಒಂದು ರಂಗೋಲಿ ಹಾಕ್ಸ್ತೀನಿ, ಅದು ಹೂವಿನಿಂದ. ಮಕ್ಕಳುಗಳು ತುಂಬ ಚೆನ್ನಾಗಿ ಹಾಕ್ತಾರೆ, ಬ್ಯೂಟಿಫುಲ್. ನಿಮಗೆ ಎಂಟ್ರ್ ಆಗಿದ ತಕ್ಷಣವೇ ನಿಮಗೆ ಯಾವ ಥರ ಫೀಲಿಂಗ್ ಬರುತ್ತೆ ಅಂತಂದರೆ you will get a positive vibes. ನಿಮ್ಮ ಮನಸ್ಸು ಫುಲ್ ಶಾಂತವಾಗಿ ನಿಮಗೆ ಎಂಟ್ರಾದಾಗ ನಿಮ್ಮ ನಮಗೆ ಆ ಡಿಪಾರ್ಟ್ಮೆಂಟು, ಯೂನಿವರ್ಸಿಟಿ, ನಮ್ಮ ಎಲ್ಲರ ಬಗ್ಗೆನೂ ಒಂದು ಒಳ್ಳೆ ಒಪಿನಿಯನ್ನು ಬಂದ್ ಬಂದಿರೋರಿಗೆ ಆಗ್ಬಿಡುತ್ತೆ.
ತುಂಬ ಕರೆಕ್ಟಾಗಿ ಕೇಳಿದ್ರೆ ರಂಗೋಲಿ ಜೊತೆಗೆ ಒಂದಷ್ಟು ಅದ್ರ ಮೇಲೆ ಹೂಗಳನ್ನಿಟ್ಟು ಮಧ್ಯದಲ್ಲಿ ಒಂದು ದೀಪ ಇಟ್ಬಿಟ್ರೆ ನಿಮ್ಗೆ ಅದೊಂಥರ ದೇವಸ್ಥಾನ ಅನಿಸ್ಬಿಡುತ್ತೆ ನಮಗೆ.
ಹೂಗಳು, ದೀಪ ದೀಪ ಇಡ್ತೀವಿ ನಾವು, ತುಂಬ ಚೆನ್ನಾಗಿರುತ್ತೆ ದೀಪಗಳು. ನಾನು ಬೇಕಾದ್ರೆ ಕೆಲವು ಫೋಟೋಸ್ ಕೊಡ್ತೀನಿ. ದೀಪಗಳಿಡ್ತೀವಿ. ಸುಮ್ಮನೆ ನೀವು ಎಂಟ್ರಾಗಿದ ತಕ್ಷಣ ನಿಮ್ಮ ಮೈಂಡ್ ಟ್ರಾನ್ಸ್ಗೆ ಹೋಗುತ್ತೆ.
ಹೌದು. ಹ್ಞೂ
ಅದು ಒಂದು ಭಾಳ ಇಂಪಾರ್ಟೆಂಟ್ ಥಿಂಗ್. ಅದು ನಮ್ಮ ಮೈಂಡಲ್ಲಿ ನಾನು ಹೇಳಿದೆ ಅಲೆಗಳ ಬಗ್ಗೆ ಹೇಳಿದೆ, ಬೀಟಾ. ನಾವು ಯಾವಾಗಲೂ ಈಗ ಬೀಟಾದಲ್ಲಿ ಇದ್ದೀವಿ, ಆಲ್ಫಾಗೆ ಹೋಗ್ಬೇಕು. ಆಲ್ಫಾ ಅಂದರೆ ಸುಮ್ಮನೆ ಸೈಲೆಂಟ್, ಟ್ರಾನ್ಸ್ ಅಂದರೆ ಆ ಕೈಂಡ್ ಆಫ್ ಒಂದು ಪರವಶತೆ ಅಂತ ಅಂತೀವಲ್ಲ ನಾವು, ಹಾಡು ಕೇಳಿ ಪರವಶರಾದರು, ಪ್ರಕೃತಿ ನೋಡಿ ಪರವಶರಾದರು ಅಂತ. ಆ ಪರವಶತೆಗೆ ನಿಮ್ಮನ್ನು ಕೊಂಡೊಯ್ಯೋದು ರಂಗೋಲಿ ಅಂತ ಒಂದು ಪವರು ಅದಕ್ಕಿದೆ. ಹಾಗಾಗಿ ರಂಗೋಲಿ ಅನ್ನೋದಕ್ಕೆ ಅದರದೇ ಆದ ಇಂಪಾರ್ಟೆನ್ಸ್ ಇದೆ. ಹಿಂದಿನ ಕಾಲದಲ್ಲಿ ಪ್ರಕೃತಿ ಜೊತೆ ಮನುಷ್ಯನ ಒಡನಾಟ ತುಂಬ ಚೆನ್ನಾಗಿತ್ತು. ಆವಾಗ ಪ್ರಕೃತಿಲಿ ಇರೋ ಅಂಥ ಸಣ್ಣ ಸಣ್ಣ ಜೀವಿಗಳನ್ನು ಮನುಷ್ಯ ರೆಸ್ಪೆಕ್ಟ್ ಮಾಡ್ತಾ ಇದ್ದ, ಅದ್ರ ಬಗ್ಗೆ ಕಾಳಜಿ ತೋರಿಸ್ತಾ ಇದ್ದ. ಅದು ರಂಗೋಲಿ ಮುಖಾಂತರ. ಯಾವ ರೀತಿ ಅಂದರೆ, ಮೊದಲು ರಂಗೋಲಿನ ಹಿಟ್ಟಿನಿಂದ, ಅಕ್ಕಿ ಹಿಟ್ಟಿದೆಯಲ್ಲ ಅದನ್ನ ಪುಡಿ ಮಾಡಿ ರಂಗೋಲಿ ಮಾಡ್ತಾ ಇದ್ದಿದ್ದು.
ಓಕೆ ಓಕೆ
ಈಗ ಆಮೇಲೆ ಕಲ್ಲಿನ ಪುಡಿ ಬಂದಿದ್ದು. ಆ ಅಕ್ಕಿ ಹಿಟ್ಟಿನ ಪುಡಿನ ಯಾಕೆ ಅವರು ಪುಡಿ ಮಾಡಿಬಿಟ್ಟು ರಂಗೋಲಿ ಮನೆ ಮುಂದೆ ಹಾಕ್ತಿದ್ರು ಅಂದರೆ, ಇರುವೆಗಳು, ಆಮೇಲೆ ಗುಬ್ಬಚ್ಚಿಗಳು ಇದೆಲ್ಲ ಬಂದು ಅದನ್ನ ತಿಂತಾ ಇದ್ವು, ಆ ರಂಗೋಲಿನ ತಗಂತಾ ಇದ್ವು. ಅಂದರೆ ಪ್ರಕೃತಿಯಲ್ಲಿರುವ ಪ್ರತಿಯೊಂದು ಜೀವಿಗೂ ನನ್ನ ಕಡೆಯಿಂದ ಏನಾದರೂ ಒಂದು ಕಾಂಟ್ರಿಬ್ಯೂಷನ್ ಕೊಡಬೇಕು ಅನ್ನೋದನ್ನ ನಮ್ಮ ಹಿರಿಯರು ಹೇಳ್ಕೊಟ್ಟಿದ್ರು. ನೀನು ಪ್ರಕೃತಿಯಲ್ಲಿರುವ ಸಣ್ಣ ಸಣ್ಣ ಜೀವಿಗಳ ಬಗ್ಗೆನೂ ಗಮನ ಹರಿಸಿ ಅದರ ಜೊತೆ ಒಂದು ಸಾಮರಸ್ಯನ ಬೆಳೆಸ್ಕೊಂಡು ಹೊಂದಾಣಿಕೆ ಮಾಡಿಕೊಂಡು ಜೀವನ ನಡೆಸು. ಇರುವೆನೂ ಮುಖ್ಯ ನಿಮಗೆ, ಜೇನುನೊಣನೂ ಮುಖ್ಯ, ಚಿಟ್ಟೆಗಳು ಮುಖ್ಯ, ಗುಬ್ಬಚ್ಚಿನೂ ಮುಖ್ಯ ಅನ್ನೋದನ್ನ ನಮಗೆ ಅವ್ರು ಕಲಿಸ್ಕೊಟ್ಟಿದ್ರು. ನಂತರ ಏನಾಯಿತು ಅಂತಂದ್ರೆ, ಪುಡಿ ಅಕ್ಕಿ ಹಿಟ್ಟನ್ನು ಮಾಡಿ ಇದೆಲ್ಲ ಮಾಡೋಕ್ಕಾಗೋದಿಲ್ವಲ್ಲ, ನಾವು ಮಾಡ್ರನೈಸೇಷನ್ ಆಗ್ತಾ ಆಗ್ತಾ ರೆಡಿ ಪುಡಿಗಳು ಸಿಕ್ಕುತ್ತೆ. ಹಾಗಾಗಿ ಅದಕ್ಕೆ ಮೊದಲು ಅಕ್ಕಿ ಹಿಟ್ಟಿನ ಪುಡಿ, ಅದು ಒಂದು ನಾವು ಸಂ ಇದು ನಮ್ಮ ಸಣ್ಣ ಸಣ್ಣ ಪುಟ್ಟ ಜೀವಿಗಳ ಜೊತೆ ನಮ್ಮ ಹೊಂದಾಣಿಕೆಗೋಸ್ಕರ ಏನೋ ಒಂದು ಕಾಂಟ್ರಿಬ್ಯೂಷನ್ ಥರ ಅದನ್ನು ಮಾಡ್ತಾ ಇದ್ದಿದ್ದು.
ಸಹಬಾಳ್ವೆ. ಹ್ಮ್ ಹ್ಮ್ ಹ್ಮ್
ಅದರ ಹೊರತಾಗಿ ನಾನು ಹೋಲಿಸ್ಟಿಕ್ ಹೆಲ್ತ್ ಅಂದೆ. ದೈಹಿಕ, ಮಾನಸಿಕ, ಸಾಮಾಜಿಕ, ಲೈಂಗಿಕ ಮತ್ತು ನಿಮ್ಮ ಆಧ್ಯಾತ್ಮಿಕ ಆರೋಗ್ಯಕ್ಕೆ ರಂಗೋಲಿ ಅನ್ನೋದಿದೆಯಲ್ಲ ಅದು ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಈಗ ದೈಹಿಕ ಆರೋಗ್ಯ ಯಾವ ಥರ ಅಂದರೆ, ಈ ರಂಗೋಲಿ ಹಾಕಬೇಕಾದ್ರೆ ಬೇರೆ ಬೇರೆ ಭಂಗಿಗಳನ್ನು ನಾವು ಮಾಡಲೇಬೇಕಾಗುತ್ತೆ. ಏಕೆಂತಂದರೆ ಆ ರಂಗೋಲಿ ಡಿಸೈನ್ ಪ್ರಕಾರ ಅವಾಗೇನಾಗುತ್ತೆ, ಹೊಟ್ಟೆ ಹತ್ತಿರ ಇರೋಂಥ ಸ್ನಾಯುಗಳಿಗೆ ಒಂದು ಅದ್ರ ಮೇಲೆ ಪ್ರೆಷರ್ ಬೀಳುತ್ತೆ. ಸೊ ಒಬಿಸಿಟಿ ನಮಗೆ ಹೊಟ್ಟೆ ನೋಡಿ, ಮೊದಲೆಲ್ಲ ತುಂಬ ಲೇಡೀಸ್ ತುಂಬ ಚೆನ್ನಾಗಿರ್ತಾ ಇದ್ರು ಅಲ್ಲ, ಏಕೆಂತಂದರೆ ಒಬಿಸಿಟಿ ಎಲ್ಲ ಇರ್ತಿರ್ಲಿಲ್ಲ, ತುಂಬ ಚೆನ್ನಾಗೇ ಇರೋರು, ವಯಸ್ಸಾಗಿದ್ರೂ ಸಹ ಚೆನ್ನಾಗಿರ್ತಿದ್ರು, ಮಕ್ಕಳಾದರೂ ಏನು ತೊಂದರೆ ಇರ್ತಿರ್ಲಿಲ್ಲ ಫಿಸಿಕಲ್ ಆಗಿ. ಸೊ ಇದೆಲ್ಲ ಒಂದು ಒಂದು ಎಕ್ಸಸೈಸ್ ಅಂತ ನಾವು ಹೇಳ್ಬೋದು. ಆಮೇಲೆ ಕೈಗಳ ಹಿಡಿತಾ ಇದೆಯಲ್ಲ, ಆ ಒಂದು ಪ್ರಮಾಣದಲ್ಲಿ ಅದನ್ನು ಹಾಕಬೇಕು ಅಂದರೆ ಒಂದು ಹೋಲ್ಡ್ ಮಾಡಬೇಕಲ್ಲ, ಇಂಥದ್ದೆಲ್ಲದೂ ಬೇಕಾದಷ್ಟು ನಮ್ಮ. ಆಮೇಲೆ ಬಗ್ಗದಾಗ ಏನಾಗುತ್ತೆ ಅಂದರೆ ಬ್ಲಡ್ ಸರ್ಕ್ಯುಲೇಷನು ಅದು ಬೇರೆ ಥರ ಆಗೋದು. ಹಂಗಾಗಿ ದೈಹಿಕವಾಗಿ ಬೇಕಾದಷ್ಟು ರಂಗೋಲಿ ಬಿಡಬೇಕಾದ್ರೆ ಬೆನಿಫಿಟ್. ಅದು ಕೆಲವು ಸಲ ಏನು ಮಾಡೋರು, ಬೆಳಗ್ಗೆ ಒಂದು ಸಾಯಂಕಾಲ ಒಂದು ಈ ಥರನೂ ಇರೋದು. ಕೆಲವು ಹಬ್ಬಗಳಲ್ಲಿ ತುಂಬ ದೊಡ್ಡ ದೊಡ್ಡ ರಂಗೋಲಿಗಳನ್ನೆಲ್ಲ ಬಿಡೋರು. ಅಥವಾ ರುಟೀನ್ ಆಗಿ ಯಾವಾಗ್ಲೂ ಪ್ರತಿದಿನ ಒಂದೊಂದು ರಂಗೋಲಿ ಇದ್ದಾಗ ಒಂದು ಎಕ್ಸಸೈಸ್ ಆದ್ರೂ ಒಂದು ಅರ್ಧ ಗಂಟೆ ದೈಹಿಕ ವ್ಯಾಯಾಮ ಜೊತೆಲಿ ಬೇರೆ ಬೇರೆದು ಇರೋದಲ್ಲ, ಒಂದು ದೈಹಿಕ ವ್ಯಾಯಾಮ ಸಿಕ್ಕುತ್ತೆ.
ಪ್ರತಿದಿನ ಹ್ಮ್ ಚಿಕ್ಕದಾಗೋದು. ಹ್ಮ್
ಇನ್ನು ಮಾನಸಿಕವಾಗಿ ಅಂತ ನಾವು ನೋಡೋದಾದ್ರೆ ಅದು ಒತ್ತಡ ನಿವಾರಕ ಅಂತ ಹೇಳ್ಬೋದು. ಈಗ ರಂಗೋಲಿ ಬಿಡಬೇಕಾದ್ರೆ ಅದು ತುಂಬ ಚೆನ್ನಾಗಿದ್ದಾಗ ಅದನ್ನು ಬಿಟ್ಟವ್ರಿಗೆ ತುಂಬ ಖುಷಿಯಾಗುತ್ತೆ. ಆ ಖುಷಿಯಾದಾಗ ರಿವಾರ್ಡಿಂಗ್ ಹಾರ್ಮೋನು ಡೋಪಾಮೈನ್ ರಿಲೀಸ್ ಆಗುತ್ತೆ. ಆಮೇಲೆ ಸೆರೋಟೋನಿನ್ನು.
ಆಮೇಲೆ ಹೇಳ್ತಾರೆ ಬೇರೆಯವರು ತುಂಬಾ ಚೆನ್ನಾಗಿದೆ ರಂಗೋಲಿ.
ಈ ಅದು ಈಗ ರಂಗೋಲಿ ಬಿಡೋದು ಬರೀ ಒಬ್ಬರೇ ಅಲ್ಲ, ಈಗ ಬಿಡ್ಬೇಕಾದ್ರೆ ಪಕ್ಕದವ್ರು ಬಂದು ಹೇಳಿದಾಗ ರಿವಾರ್ಡಿಂಗ್ ಹಾರ್ಮೋನು ಡೊಪಮೈನು, ಆಮೇಲೆ ಆ ಒಂದು ಸೆರೋಟೋನಿನ್ನು ರಿಲೀಸ್ ಆಗುತ್ತೆ, ಮೂಡ್ ಹಾರ್ಮೋನು. ನಾನೇ ನೋಡ್ತೀನಿ, ನಾನು ಬಿಟ್ಟಿರೋ ರಂಗೋಲಿ ತುಂಬ ಚೆನ್ನಾಗಿದೆ, ಸೊ ನನಗೆ ಮೂಡ್ ಹಾರ್ಮೋನು ಸೆರೋಟೋನಿನ್ ರಿಲೀಸ್ ಆಯಿತು. ಆಮೇಲೆ ಪಕ್ಕದವರು ಬಂದು ಮಾತಾಡಿದ್ರು, ಅಯ್ಯೋ ತುಂಬ ಚೆನ್ನಾಗಿದೆ ಅಂದರು, ಆಕ್ಸಿಟಾಸಿನ್ ರಿಲೀಸ್ ಆಯಿತು. ಆಮೇಲೆ ಇದು ಈ ಪ್ರಾಸೆಸ್ಸಲ್ಲಿ ಎಂಡಾರ್ಫಿನ್ ರಿಲೀಸ್ ಆಗುತ್ತೆ, ಪೇಯ್ನ್ ಕಿಲ್ಲರ್. ಸೊ ನಿಮಗೆ ಆಲ್ ಗುಡ್ ಹಾರ್ಮೋನ್ಸು ರಂಗೋಲಿ ಬಿಟ್ಟಾಗ ನಿಮಗೆ ದೊರಕುತ್ತೆ. ಅದ್ರ ಜೊತೆಗೆ ಸ್ಟ್ರೆಸ್ ಬಸ್ಟರ್ ಥರ ಅದು. ನಮ್ಮ ಬೀಟಾ ವೇವ್ಸ್ಗಳನ್ನು ಆಲ್ಫಾಗೆ ತಗೊಂಬಂದು, ಆಲ್ಫಾಯಿಂದ ಥೀಟಾಗೆ ತಗೊಂಬಂದು ಟ್ರಾನ್ಸ್ ಥರ ಒಂಥರ ಆಹ್ಲಾದಕರವಾಗಿ ಇರುತ್ತೆ. ಅದು ಹೂವಿನಿಂದ ಬಿಡ್ತೀವಲ್ಲ, ಹೂವಿನ ರಂಗೋಲಿ ಅಂತೂ ಅದು ನೋಡ್ತಾ ಇದ್ರೆ ನಿಮಗೆ ಒಂಥರ ಮೆಡಿಟೇಷನ್ ಅದು ಕೊಟ್ಟೋಗ್ಬಿಡ್ಬೋದು ನಾವು. ಸುಮ್ಮನೆ ಹಂಗೆ ನೋಡಿದ್ರೆ ಕಣ್ಣಿಗೆ ಹೇಗೆ ಒಂಥರ ನಮಗೆ ಪಂಚೇಂದ್ರಿಯಗಳು ಏನೇನಿದೆ, ಕಣ್ಣಾಗಿರ್ಬೋದು, ಆ ಹೂವಿನ ಸ್ಮೆಲ್ ಆಗಿರ್ಬೋದು, ಆ ಸ್ಪರ್ಶ ಆಗಿರ್ಬೋದು, ಎಲ್ಲ ಆ್ಯಕ್ಟಿವೇಟ್ ಆಗಿಬಿಡುತ್ತೆ. ಸೊ ಇದು ಆ್ಯಕ್ಟಿವೇಟ್ ಆದಾಗ ನಮ್ಮ ನ್ಯೂರಾನ್ ನೆಟ್ವರ್ಕ್ ಏನಿರುತ್ತೆ, ಬೇಕಾದಷ್ಟು ಬ್ಲಾಕೇಜ್ಗಳು ಪ್ರತಿದಿನ ಆಗ್ತಾ ಇರುತ್ತೆ ನಮಗೆ ಒತ್ತಡದಿಂದಾಗಿ. ಆ ಬ್ಲಾಕೇಜ್ಗಳೆಲ್ಲ ರಿಮೂವ್ ಆಗುತ್ತೆ. ಈ ಮಂತ್ರ ಹೇಳೋದು, ಉಸಿರಾಡೋದು, ಈ ಥರದ ಕ್ರಿಯೆ ಇದೆಯಲ್ಲ, ನಮ್ಮ ಹಿರಿಯರು ಇದನ್ನೆಲ್ಲ ಏನಕ್ಕೆ ಮಾಡಿದ್ರು ಅಂದರೆ, ಮನುಷ್ಯ ನೀನು ಚೆನ್ನಾಗಿರು, ನೀನು ಆರೋಗ್ಯವಾಗಿರು, ಮಾನಸಿಕವಾಗಿ ಆರೋಗ್ಯವಾಗಿರು, ದೈಹಿಕವಾಗಿ ಆರೋಗ್ಯವಾಗಿರು ಅಂತ ಇದನ್ನೆಲ್ಲ ನಮಗೆ ಕೊಟ್ಟಿರೋ ಅಂಥದ್ದು. ಬಟ್ ಅದ್ರದ್ದು ಇಂಪಾರ್ಟೆನ್ಸ್ ನಮಗೆ ಗೊತ್ತಿಲ್ಲ. ಹಾಗಾಗಿ ಏನು ಮಾಡ್ತೀವಿ, ಈ ಎಲ್ಲ ಆಚರಣೆಗಳನ್ನು ಒಂದು ಬೈ ಒನ್ ನಾವೇನು ಮಾಡ್ತಾ ಇದ್ದೀವಿ, ಅದನ್ನು ಬಿಡ್ತಾ ಬರ್ತಾ ಇದ್ದೀವಿ.
ಬಿಡ್ತಾ ಇದೆ.
ಅದು ಬಿಡದೇ ದೊಡ್ಡಸ್ತಿಕೆ ಅಂತ ನಾವು ಅನ್ಕೊಂಡಿದ್ದೀವಿ, ಆದರೆ ನಾವು ಎಂಥದನ್ನು ಕಳ್ಕೊಂತ ಇದ್ದೀವಿ ಅಂತ ನಮಗೆ ಅದರ ಅರಿವಿಲ್ಲ. ಅಮೂಲ್ಯವಾದ ಕೊಡುಗೆಗಳು ಇವೆಲ್ಲ ನಮಗೆ, ಆದರೆ ಇದನ್ನು ಕಳ್ಕೊಂತ ಇದ್ದೀವಿ ನಾವು. ಇದರಲ್ಲಿ ಒಂದು ಗಮನ, ಕಾನ್ಸಂಟ್ರೇಷನ್ ಚೆನ್ನಾಗಿ ಡೆವಲಪ್ ಆಗುತ್ತೆ. ಮತ್ತು ಲೆಕ್ಕಾಚಾರ, ಅದು ಮೈಂಡ್ ಕ್ಯಾಲ್ಕುಲೇಷನ್ನು. ಈಗ ನೋಡಿ, ನಿಮಗೆ ನ್ಯೂರೋ ಡಿಜನರೇಟಿವ್ ಡಿಸಾರ್ಡರು ಬರಬಾರ್ದು ಅಂದರೆ ಸ್ವಲ್ಪ ಆ್ಯಸ್ we age ನಾವು ಶುರು ಮಾಡಬೇಕು. ಯಾವ ಥರ ಅಂತಂದರೆ, ನಾವು ಕ್ಯಾಲ್ಕುಲೇಟರ್ ಕಮ್ಮಿ ಮಾಡ್ಕೊಂಡು ಅರ್ಥಮೆಟಿಕಲ್ ಎಬಿಲಿಟಿ ಡೆವಲಪ್ ಮಾಡ್ಕೋಬೇಕು. ಆಮೇಲೆ ಇದು ಚೆಸ್ ಆಡೋದು, ಬೇರೆ ಬೇರೆ ಥರದ ಮೈಂಡ್ ಗೇಮ್ ಅಂತೀವಲ್ಲ, ಪಜ್ಲಿಂಗು, ಪದಬಂಧ, ಆಮೇಲೆ ಈ ಥರದ್ದು ಈ ರಂಗೋಲಿ ಚುಕ್ಕಿ ಹಾಕಿ ಲೆಕ್ಕ ಹಾಕಿ ಯಾವ್ಯಾವ ಶೇಪ್ ಮಾಡ್ತೀವಿ, ಇದೆಲ್ಲ ಮಾಡಿದ್ರೆ ನಮ್ಮ ನ್ಯೂರಾನ್ಸೇ ಆ್ಯಕ್ಟಿವೇಟ್ ಆಗಿರುತ್ತೆ.
ಓಕೆ,
ಸೊ ಇದರಲ್ಲಿ ಅಲ್ಝೈಮರು, ಪಾರ್ಕಿನ್ಸನ್ ಅಂತ ಕೆಲವೊಂದು ನ್ಯೂರೋ ಡಿಜನರೇಟಿವ್ ಡಿಸಾರ್ಡರ್ ಬಗ್ಗೆ ನೀವು ಕೇಳಿರ್ಬೋದು.
ಹೌದು.
ಈ ಅಲ್ಝೈಮರ್ ಕಾಯಿಲೆ ಇದೆಯಲ್ಲ, ಅದು ಮರೆಗುಳಿತನ ಉಂಟು ಮಾಡೋ ಕಾಯಿಲೆ. ಏಜ್ ಆಗ್ತಾ ಆಗ್ತಾ ಅವರು ಮರ್ತೋಗ್ತಾರೆ, ಕೊನೆಗೊಂದಿನ ಅವ್ರನ್ನೇ ಅವ್ರು ಮರ್ತ್ಬಿಟ್ಟಿರ್ತಾರೆ. ಹೆಂಡತಿ ಮಕ್ಕಳು ಮರೀತಾರೆ, ಸಂಬಂಧಿಕರು ಎಲ್ಲ ಮರ್ತೋಗುತ್ತೆ ಅವ್ರಿಗೆ. ಸಂಪೂರ್ಣವಾಗಿ ಅವ್ರಿಗೆ ಯಾವುದೂ ಜ್ಞಾಪಕ, ನಾನು ಯಾರು ಅಂತಲೇ ಜ್ಞಾಪಕ ಇರಲ್ಲ, ಆ ಥರ ಸ್ಥಿತಿಗೆ ಹೋಗ್ತಾರೆ. ಕಾರಣ ಏನಂತಂದರೆ, ಮೆದುಳಿನಲ್ಲಿ ಅಮೆಲಾಯ್ಡ್ ಪ್ಲೇಕ್ಸ್ ಅನ್ನೋ ಒಂದು ಪ್ರೋಟೀನು ಡೆಪಾಸಿಟ್ ಆಗ್ತಾ ಬರುತ್ತೆ. ಅದು ಡೆಪಾಸಿಟ್ ಆಗಿ ಆಗಿ ಏನಾಗುತ್ತೆ ಅಂದರೆ ನ್ಯೂರಾನ್ಸ್ನ ಕಿಲ್ ಮಾಡ್ತಾ ಬರುತ್ತೆ. ಅದು ಆಗಬಾರ್ದು, ಅದೊಂದು ಡೆಪಾಸಿಷನು. ಈಗ ಒಂದು ಚೆನ್ನಾಗಿದೆ, ಅದ್ರ ಮೇಲೆ ಏನೋ ಒಂದು ಡಸ್ಟ್ ಕೂರುತ್ತಲ್ಲ, ಅವಾಗ ಏನಾಗುತ್ತೆ, ಅದು ಹಾಳಾಗುತ್ತಲ್ವ. ಅಂದರೆ ನಾನು ಸುಮ್ಮನೆ ಎಕ್ಸಾಂಪಲ್ ಕೊಡ್ತಾ ಇರೋದು. ಆ ಥರ ನಮ್ಮ ಮೆದುಳಿನಲ್ಲಿ ಈ ನರಕೋಶಗಳು ನ್ಯೂರಾನ್ಗೆ ಆ ಥರ ಡೆಪಾಸಿಷನ್ ಆಗುತ್ತೆ. ಅದು ಆಗಬಾರ್ದು ಅಂದರೆ ನಮ್ಮ ಬ್ರೈನ್ ಆ್ಯಕ್ಟಿವ್ ಆಗಿರ್ಬೇಕು ಯಾವಾಗಲೂ. ಅದಕ್ಕೇ ವಯಸ್ಸಾದ್ರೂ ಅರವತ್ತು ವರ್ಷ ಆಗಿ ನಾನು ರಿಟೈರ್ಡ್ ಅಂದರೆ ಮೂಲೆಯಲ್ಲಿ ಕೂರಬಾರ್ದವರು. ಅವ್ರು ಸದಾ ಕಾಲ ಆ್ಯಕ್ಟಿವ್ ಆಗಿದ್ದಾಗ ಕೊನೆಯವರೆಗೂ ಆ್ಯಕ್ಟಿವ್ ಆಗಿರ್ತಾರೆ ಅವರು. ಇಲ್ಲಪ್ಪ ನಂದೆಲ್ಲ ಆಯಿತು ಅಂತ ಅವ್ರು ಮೂಲೆಯಲ್ಲಿ ಕೂತ್ರೆ ವಿತಿನ್ ಒನ್ ಇಯರ್ ಅವ್ರಿಗೆ ಈ ಥರದ ಎಲ್ಲ ತೊಂದರೆಗಳು ಶುರು ಆಗುತ್ತೆ. ಹಾಗಾಗಿ ಈ ರಂಗೋಲಿ ಹಾಕೋದ್ರಿಂದ ನಮಗೆ ಈ ಥರ ಗುಡ್ ಹಾರ್ಮೋನ್ ರಿಲೀಸ್ ಆಗುತ್ತೆ, ಕಾನ್ಸಂಟ್ರೇಷನ್ ಇದಾಗುತ್ತೆ, ಮೆಮೊರಿ ಚೆನ್ನಾಗಿರುತ್ತೆ. ಏಕೆಂದರೆ ಲೆಕ್ಕಾಚಾರ ಕ್ಯಾಲ್ಕುಲೇಷನ್ ಎಲ್ಲ ಮಾಡ್ತೀವಲ್ಲ, ಹಾಗಾಗಿ ಬೇಕಾದಷ್ಟು ಈ ಥರದ ಬೆನಿಫಿಟ್ಗಳು, ಒತ್ತಡ ನಿವಾರಕ ಎಲ್ಲದನ್ನು ನಮಗೆ ಇದರಿಂದ ಸಿಕ್ಕುತ್ತೆ. ಇನ್ನು ಸಾಮಾಜಿಕ ಅಂತಂದರೆ ರಂಗೋಲಿನ ಒಬ್ಬರೇ ಹಾಕಲ್ಲ. ದೊಡ್ಡ ರಂಗೋಲಿ ಅಂತಂದರೆ ನೀವು ಒಂದು ಗುಂಪಿರುತ್ತಲ್ಲಿ. ಮೊದಲೆಲ್ಲ ನಾನು ಸಣ್ಣವಳಿದ್ದಾಗ ಈ ನಮಗೆ ಬೇಸಿಗೆ ರಜೆ ಬಂದಾಗ ಈ ರಂಗೋಲಿ ಕಲಿಯೋದೇ ಒಂದು ಆ ಹವ್ಯಾಸ ಅದು ಮನೇಲಿ ಕೆಲವರು ಎಕ್ಸ್ಪರ್ಟ್ಸ್ ಇರೋರು, ಅವರು ಒಂದು ಇಷ್ಟಿಷ್ಟಪ್ಪ ರಂಗೋಲಿ ಬುಕ್ಗಳೇ ಇರೋದು. ಆ ರಂಗೋಲಿ ಬುಕ್ ಈಗ ನಾವು ಹೇಳ್ಕೊಡಿ ಅಂದರೆ, ನೀನೊಂದು ಸಣ್ಣವಳು, ನೀನು ಫಸ್ಟ್ ಸಣ್ಣ ರಂಗೋಲಿ ಕಲಿ, ಸಣ್ಣದು ಒಂದು ಅದೆಷ್ಟು ಹತ್ತು ಚುಕ್ಕಿ ಇರೋ ಅಂಥದ್ದು, ಎಂಟು ಚುಕ್ಕಿ ಇರೋ ರಂಗೋಲಿ ಕಲಿ, ನೀನು ಇದರಿಂದ ಪಾಸ್ ಆದಮೇಲೆ ನಿನಗೆ ಇನ್ನೂ ಅದು ಯಾವ ಥರ ಅಂದರೆ ಗ್ರೇಡ್ಗಳು, ಈ ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಅಂತೇಳಿ ನಾವು ಒಂದು ಟ್ವೆಲ್ತ್ ಅಂತಂದರೆ ತುಂಬ ಎಕ್ಸ್ಪರ್ಟ್ ಅವರು, ದೊಡ್ಡ ರಂಗೋಲಿ ಹಾಕೋದು, ಆ ಥರ ಅದೊಂದು ಆಟ. ಆದರೆ ಮಕ್ಳಿಗೆ ಇವಾಗ ಯಾವುದು ಗೊತ್ತಿಲ್ಲ, ರಂಗೋಲಿನೂ ಇಲ್ಲ ಏನೂ ಇಲ್ಲ, ಮೊಬೈಲ್ ಇಟ್ಕೊಳ್ಳೋದು, ಸುಮ್ಮನೆ ನೋಡ್ತಾ ಇರೋದು
ಬಟ್ ಮೊಬೈಲಲ್ಲೂ ರಂಗೋಲಿ ಸಿಗುತ್ತೆ ಈಗ,
ಸಿಕ್ಕುತ್ತೆ. ಆದರೆ ಅದು ಬಿಡಬೇಕು ನೀವು ರಂಗೋಲಿ ನೀವು ಮೊಬೈಲಲ್ಲಿ ನೋಡೋದ್ಕಿನ್ನ ನೀವು ರಂಗೋಲಿನ ಅದು ಈಗ ನಾ ಈಗ ನೋಡಿ ನನಗೆ ಸ್ಕಿಲ್ ಹೊರಟೋಗ್ಬಿಟ್ಟಿದೆ.
ಬಿಡ್ಬೇಕು,
ಈಗ ರಂಗೋಲಿ ಬಿಡಬೇಕು ಅಂದರೆ ಸ್ಟ್ರೈಟ್ ಲೈನೇ ಬರೋದಿಲ್ಲ. ಆಮೇಲೆ ಆ ಚುಕ್ಕಿ ಹಾಕ್ಬೇಕಾದ್ರೆ ಚುಕ್ಕಿ ಇದೆಯಲ್ಲ, ಅದು ಎಷ್ಟು ಪ್ರಮಾಣದಲ್ಲಿ ಹಾಕಿರ್ತಾರೆ ಅಂದರೆ ಆ ರೆಡಿ ಅಲ್ಲ, ರೆಡಿದಲ್ಲ ನಾನು ಹೇಳ್ತಿಲ್ಲ, ನಿಮ್ಮ ಕೈಯಿಂದ ಹಾಕೋದು ನಾನು ಹೇಳ್ತಾ ಇರೋದು ನೀವು, ಹೌದಾ?
ತಿರುಗಿಸ್ಬೇಕು ಅದನ್ನ. ಇಷ್ಟು ತಿರುಗಿಸ್ ಅಷ್ಟೇ ಬೀಳುತ್ತೆ ಅದು. ಕೈಯಿಂದ ಹಾಕೋದೆ. ಹ್ಮ್ ಹಿಂಗೆ
ಅದನ್ನ ಇಷ್ಟ ಹಾಕ್ತಾರಲ್ಲ, ಅಷ್ಟು ಚುಕ್ಕಿಗಳು ಅಲ್ಲೂ ನೀವು ಅದನ್ನ ಮೆಜರ್ ಮಾಡಿ ನೋಡಿದ್ರೆ ಅಷ್ಟೇ ಇರುತ್ತೆ. ಅದು ಎಷ್ಟು ಚೆನ್ನಾಗಿರುತ್ತೆ ಕ್ಯಾಲ್ಕುಲೇಷನ್ ಅಂದರೆ.
ಇದು ಎರಡು ಬೆರಳುಗಳ ಮಧ್ಯೆ ಇರುವಂಥದನ್ನ ಒಂದ್ ಹಿಂಗ್ ಮಾಡೋದು, ಒಂದು ಚಿಟಿಕೆ ಬಿದ್ದಂಗೆ ಇಷ್ಟೇ.
ಹೌದು, ಚಿಟಿಕೆ ಬಿದ್ದಾಗೆ ಕರೆಕ್ಟ್. ಅಲ್ಲಿ ನೀವು ಅದನ್ನು ಅಷ್ಟನ್ನು ಬೇಕಾದರೆ ನಿಮ್ಮ ಒಂದು ಇದಕ್ಕೆ ನೀವು ಅದನ್ನು ತಗೊಂಡು ಮೆಷರ್ ಮಾಡಿದ್ರೆ ಆಲ್ಮೋಸ್ಟ್ ಈಕ್ವಲ್ ಆಗಿರುತ್ತೆ. ಅಂದರೆ ಅಷ್ಟು ಚೆನ್ನಾಗಿ ಅಷ್ಟು ಪ್ರಮಾಣದಲ್ಲಿ ಅದೊಂದು ಥರ ಸ್ಕಿಲ್ ಅದು. ಹಾಗಾಗಿ ಸಾಮಾಜಿಕವಾಗಿ ಎಲ್ಲ ಒಂದು ಕಡೆ ಸೇರೋರು, ರಂಗೋಲಿ ಕಲಿಯೋರು. ಆವಾಗ ಏನಾಗೋದು ಅಂದರೆ ಎಕ್ಸ್ಚೇಂಜು ಮಾತಾಡೋರು. ಈಗ ಏನಾಗಿದೆ, ಕಿಟಿ ಪಾರ್ಟಿ ಈ ಥರ ರಂಗೋಲಿ ಇದೆಲ್ಲ ಇಲ್ಲ. ಈಗ ಕಿಟಿ ಪಾರ್ಟಿಲಿ ಏನು ಅಂತಂದರೆ ಬೇರೆ ಥರದ್ದು, ನಮಗೆ ಬೇಡವಾದ ವಿಷಯಗಳನ್ನು ನಾವು ಮಾತಾಡ್ತೀವಿ. ಅಲ್ಲೇನು ಅಂದರೆ ಒಂಥರ ಹೆಲ್ತಿ ಆಗಿರೋ ಅಂಥ ಒಂದು ವಾತಾವರಣ ಇರೋದು ರಂಗೋಲಿದ್ದು ನಾವು ಹಾಕ್ಬೇಕಾದ್ರೆ. ಏಕೆಂದರೆ ದೇವಸ್ಥಾನಗಳಲ್ಲಿ ಹಾಕೋರು, ಮನೆಗಳಲ್ಲಿ ಹಬ್ಬಗಳು ಅಂದರೆ ವಾತಾವರಣನೇ ನಿಮಗೆ ಆ ಥರ ಒಂದು ಪಾಸಿಟಿವ್ ವೈಬ್ರೇಷನ್ ಇದ್ದಾಗ ನಿಮ್ಮ ಮೈಂಡ್ ಯಾವ ಥರ ಇರ್ಬೋದು, ತುಂಬ ಚೆನ್ನಾಗಿರುತ್ತೆ ನೋಡಿ. ಮೊದಲೆಲ್ಲ ಹೆಣ್ಣು ಹೆಣ್ಮಕ್ಳು ಅಂತಂದರೆ ಒಂಥರ ತ್ಯಾಗಕ್ಕೆ ನಾವೆಲ್ಲ ದೊಡ್ಡ ವ್ಯಕ್ತಿಗಳ ಅವ್ರ ತಾಯಂದ್ರು ಅವ್ರನ್ನೆಲ್ಲ ನಾವು ನೋಡಿದಾಗ ಅವ್ರು ಮಾಡಿರೋ ತ್ಯಾಗದಿಂದನೇ ಅಂಥ ಒಂದು ಮಹಾನ್ ವ್ಯಕ್ತಿಗಳನ್ನು ಅವರು ಸಮಾಜಕ್ಕೆ ಕೊಟ್ಟರು ಅಂತ ನಾವು ಅನ್ಕೊಂತೀವಿ. ಕೊಟ್ಟಿದ್ದಾರೆ. ಕಾರಣ ಅವಾಗಿದ್ದವರು ಹೆಣ್ಣು, ಇವಾಗಿಂದು ಅದೇ ಹೆಣ್ಣು ಮಕ್ಕಳೇನೆ. ಯಾಕೆ ಅಂಥ ಒಂದು ವಿಶಾಲ ಒಂದು ಹೃದಯವಂತಿಕೆ, ಆ ತ್ಯಾಗ ಮನೋಭಾವ ಇತ್ತು ಅಂತಂದರೆ ಪಾಸಿಟಿವ್ ವೈಬ್ರೇಷನ್ಸ್ ಅವ್ರಿಗೆ, ಅವರು ಸುತ್ತಮುತ್ತ ಇದ್ದಿದ್ದು ಬರೀ ಪಾಸಿಟಿವ್. ಇವಾಗ ನಮಗೆ ಎಲ್ಲ ಸ್ವಲ್ಪ ನೆಗೆಟಿವೇ ಜಾಸ್ತಿ ಇರೋದ್ರಿಂದ ಬೇಕಾದಷ್ಟು ತೊಂದರೆಗಳು, ಈ ಡೈವರ್ಸ್ ಆಗಿರ್ಬೋದು, ಹಿರಿಯರನ್ನ ನೋಡ್ಕೊಳ್ಳದೆ ಇರೋದು, ಇದೆಲ್ಲ ಕಾರಣ ಏನು ಅಂತಂದರೆ ಒಂದು ಸಾಮಾಜಿಕ ಕೌಟುಂಬಿಕ ಅಸ್ವಸ್ಥತೆ ಏನಕ್ಕೆ ಉಂಟಾಗ್ತಿದೆ ಅಂದರೆ ಒಂದೊಂದೇ ಒಂದೊಂದೇ ಆಚಾರಗಳನ್ನ ನಾವು ಬಿಡ್ತಾ ಬರ್ತಾ ಇದ್ದೀವಿ. ಅದರಿಂದ ಆಗ್ತಿರೋ ನಷ್ಟ ನಮಗೆ ಇವಾಗ ಗೊತ್ತಾಗ್ತಾ ಇಲ್ಲ, ಮುಂದೆ ಒಂದಿನ ಅರ್ಥ ಆಗುತ್ತೆ, ಬಟ್ ಅಲ್ಲಿವರೆಗೆ ಎಲ್ಲ ಕಳ್ಕೊಂಡ್ಬಿಟ್ಟಿರ್ತೀವಿ ನಾವು. ಹಾಗಾಗಿ ಸಾಮಾಜಿಕವಾಗಿ ನಮಗೆ ಆಕ್ಸಿಟಾಸಿನ್ ರಿಲೀಸ್ ಆಗುತ್ತೆ ಎಲ್ಲ ಗುಂಪಲ್ಲಿ ನಾವು ಕೆಲಸ ಮಾಡೋದ್ರಿಂದ. ಆಮೇಲೆ ಒತ್ತಡ ನಿವಾರಕ, ಸಾಮಾಜಿಕವಾಗಿ ನೋಡಿ ಏನೋ ಒಂದು ಎಕ್ಸ್ಚೇಂಜ್ ಆಗುತ್ತೆ ಮಾತು. ಮನುಷ್ಯ ಸಂಘಜೀವಿ, ಅವನು ಅವನು ಒಟ್ಟಿಗೆ ಇರಲೇಬೇಕು, ಒಟ್ಟಿಗೆನೇ ಕೆಲಸ ಮಾಡಬೇಕು. ನಾನು ಒಬ್ಬನೇ ಇರ್ತೀನಿ, I am a single parent, ನಾನು ಒಬ್ಬನೇ ಅಂತಂದರೆ ಮಾಡ್ಬೋದು, ಇಲ್ಲ ಅಂತಲ್ಲ, ಆದರೆ ಭಾಳ ಕಷ್ಟಪಡಬೇಕಾಗುತ್ತೆ ಅವನು. ಅದಕ್ಕೆ ಎಷ್ಟು ಸ್ಟ್ರಗಲ್ ಇರುತ್ತಲ್ವ. ಅದೇ ಒಂದಷ್ಟು ಜನ ಇದ್ದಾಗ ಒಂದು ಮಗುನ ಸಾಕೋದು ತುಂಬ ಸುಲಭ. ಅದೇ ನಾನು ಸಿಂಗಲ್ ಪೇರೆಂಟ್ ಅಂದರೆ ನಿಜವಾಗ್ಲೂ ಅವರ ಜೀವನನೇ ಹೊರಟೋಗಿರುತ್ತೆ ಅದರಲ್ಲಿ. ಹಾಗಾಗಿ ಇದು ಸಾಮಾಜಿಕವಾಗಿ ದೊರಕುವಂಥ ಲಾಭ. ಇನ್ನು ಲೈಂಗಿಕವಾಗಿ ಅವರ ಒಂದು ಪಾಶ್ಚರ್ ನಾನು ಹೇಳಿದೆ, ರಂಗೋಲಿ ಬಿಡಬೇಕಾದ್ರೆ ಅದು ಗರ್ಭಕೋಶದ ಮೇಲೆ ಬಹಳ ಆರೋಗ್ಯಕರವಾದ ಪರಿಣಾಮವನ್ನು ಬೀರುತ್ತೆ. ಅವರು ಕಾಲು ಅಗಲ ಮಾಡಿ ರಂಗೋಲಿ ಬಿಡೋದು, ಕೂತ್ಕೊಂಡು ಮಾಡೋದು, ಹೊಟ್ಟೆ ಮೇಲೆ ಅದು ಸ್ನಾಯುಗಳ ಮೇಲೆ ಅದು ಒತ್ತಡ ಬೀರೋದ್ರಿಂದ ಗರ್ಭಕೋಶ ಚೆನ್ನಾಗಿರುತ್ತೆ ಅಂತ ಅದಕ್ಕೆ ಸೈಂಟಿಫಿಕ್ ಆಗಿ ಅದನ್ನ ಹೇಳಿದ್ದಾರೆ. ಗರ್ಭಕೋಶದ ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ಈ ಕಾಲಿನ ಕಾಲಿಗೆ ಉಂಗುರ ಹಾಕ್ತಿವಲ್ಲ ನಾವು ಇದ್ರದ್ದು ಬೆಳ್ಳಿದು, ಅದರಿಂದನೂ ಆ ವೇಗಸ್ ನರ್ವು ಕಾಲ್ವರೆಗೂ ಇರುತ್ತೆ, ಅದೇ ಆಕ್ಟಿವೇಟ್ ಆಗುತ್ತೆ. ಆಮೇಲೆ ಗರ್ಭಕೋಶ ಚೆನ್ನಾಗಿರ್ಬೇಕು ಅಂದ್ರೆ ಈ ರಂಗೋಲಿ ಹಾಕೋದ್ರಿಂದ ಅದು ಒನ್ ಆಫ್ the factor. ನಾನು ಅದರಿಂದಾನೇ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಿಲ್ಲ, ಒನ್ ಆಫ್ the factor ಅಂತ, ಇನ್ಫ್ಲೂಯೆನ್ಸಿಂಗ್ ಫ್ಯಾಕ್ಟರ್ ಅಂತಲೂ ಹೇಳ್ತಾರೆ. ಹಾಗಾಗಿ ಲೈಂಗಿಕ ಆರೋಗ್ಯಕ್ಕೂ ಸಹ ಅದು ಉತ್ತಮವಾದ ಒಂದು ಸಾಧನ ಅಂತ ನಾವು ಹೇಳ್ಬೋದು. ಇದರ ಜೊತೆಗೆ ಇನ್ನು ಆಧ್ಯಾತ್ಮಿಕವಾಗಿ ಅಂತ ನಾವು ನೋಡೋದಾದ್ರೆ ಬೇಕಾದಷ್ಟು ಬೆನಿಫಿಟ್ ಇದೆ. ಕಾರಣ ಏನಂತಂದ್ರೆ, ಈಗ ನೀವು ಶ್ರೀಚಕ್ರ ಅಂತ ಕೇಳಿರ್ಬೋದು. ಕೆಲವೊಂದು ದೇವಸ್ಥಾನಗಳಲ್ಲಿ ಶ್ರೀಚಕ್ರಗಳಿದೆ. ಶ್ರೀಚಕ್ರ ಅಂತ ನೀವು ನೋಡಿದಾಗ ಅದು ಒಂದು ರಂಗೋಲಿ ಥರನೇ ಇರೋದದು ಅಲ್ವಾ, ಅದೊಂದು ಆಕೃತಿ ಅದು.
ಹೌದು ಹೌದು
ಅದಕ್ಕೆ ಬೇಕಾದಷ್ಟು ಡೈಮೆನ್ಷನ್ ಇದೆ, ಬೇರೆ ಬೇರೆದ ಕಾಂಪ್ಲೆಕ್ಸ್ ಆಕೃತಿ ಅದು. ಈಗ ನಿಮಗೆ ಗೊತ್ತಿರೋ ಹಾಗೆ ಮೈಸೂರು ಹತ್ರ ಶ್ರೀರಂಗಪಟ್ಟಣದಲ್ಲಿ ನಿಮಿಷಾಂಬ ದೇವಸ್ಥಾನ ಅಂತ ಒಂದಿದೆ, ಅಲ್ಲಿ ಶ್ರೀಚಕ್ರ ಇದೆ. ಅದೇ ರೀತಿ ಶ್ರೀಚಕ್ರ ಅಂದು ಅದ್ರ ರಂಗೋಲಿ ಬಿಟ್ಟಿರೋದಲ್ಲ, ಒಂದು ಆಕೃತಿ ಚಕ್ರ ಅದು.
ಅಂದರೆ ಶ್ರೀಚಕ್ರ ಬಿಡ್ ಓಕೆ ಓಕೆ
ಶ್ರೀಚಕ್ರ ದೇವರ ಮುಂದಿರೋ ಪೀಠದಲ್ಲಿ ಅದು ತುಂಬ ಪವರ್ಫುಲ್ ಪ್ಲೇಸ್ ಅದು. ಅದೇ ಥರ ಮೈಸೂರು ಒಳಗಡೆ ನಿಂಬುಜಾಂಬ ಅಂತ ಒಂದು ದೇವಸ್ಥಾನ ಇದೆ.
ನಿಂಬು ಜಾಂಬ.
ನಿಂಬುಜಾಂಬ ಅಂತ ಅದು ತುಂಬ ಹಳೆ ಕಾಲದ್ದದು, ಅಂದರೆ ತುಂಬ ಪುರಾತನ ಕಾಲದ್ದು. ದೇವರ ಮೂರ್ತಿನೂ ಸಹ ಅಷ್ಟೇ ಚೆನ್ನಾಗಿದೆ. ಅಲ್ಲೂ ಒಂದು ಶ್ರೀಚಕ್ರ ಇದೆ. ಹಾಗಾಗಿ ದೇವಿ ಯಾವ್ದ್ಯಾವುದು ಒಂದು ದೇವಸ್ಥಾನಗಳಿರುತ್ತೆ, ಕೆಲವೊಂದು ಕಡೆ ಶ್ರೀಚಕ್ರ ಇರುತ್ತೆ. ಆ ಶ್ರೀಚಕ್ರ ಇರೋ ಜಾಗದಲ್ಲಿ ಕಾಸ್ಮಿಕ್ ರೇಸ್ಗಳು ತುಂಬ ಜಾಸ್ತಿ ಇರುತ್ತೆ. ಕಾರಣ ಏನಂದರೆ, ನೀವು ಕೆಲವೊಂದು ಆಕೃತಿಗಳನ್ನು ನೀವು ಬಿಡಿಸಿದಾಗ ನೀವು ಈ ಕಾಸ್ಮಿಕ್ ರೇಸ್, ಯೂನಿವರ್ಸಲ್ ಎನರ್ಜಿ ಏನಿದೆ ಅದನ್ನ ಟ್ರ್ಯಾಪ್ ಮಾಡ್ಬೋದು ಅಂತ. ಅದು ಆ ಥರ ಸೈನ್ಸು. ಅದನ್ನು ಬಹಳ ರಿಸರ್ಚ್ ಮಾಡಿದ್ದಾರೆ, ಹೇಳ್ತಾರೆ ಅವರು. ಈ ಕೆಲವೊಂದು ಆಕೃತಿ, ಈಗ ಮಾಂತ್ರಿಕರು ಯಾಕೆ ಕೆಲವೊಂದು ಆಕೃತಿಗಳನ್ನ ರಂಗೋಲಿ ಬಿಡ್ತಿದ್ರು ಅಂದರೆ ಟ್ರ್ಯಾಪ್ ಮಾಡೋದಕ್ಕೆ, ಎನರ್ಜಿ ಟ್ರ್ಯಾಪ್ ಮಾಡೋದಕ್ಕೆ. ಹಾಗಾಗಿ ಈ ಶ್ರೀಚಕ್ರ ಥರದ ಕೆಲವೊಂದು ಆಕೃತಿಗಳನ್ನು ನಾವು ಬಿಟ್ಟಾಗೇನಾಗುತ್ತೆ, ಆ ಸುತ್ತ ಇರುವಂತಹ ಕಾಸ್ಮಿಕ್ ರೇಸ್ ಏನಿರುತ್ತೆ ಅಂದರೆ ಪಾಸಿಟಿವ್ ವೈಬ್ರೇಷನ್ಸು, ಅದನ್ನು ಟ್ರ್ಯಾಪ್ ಮಾಡ್ತಾ ಇದ್ದೀವಿ, ಅದನ್ನ ಟ್ರ್ಯಾಪ್ ಮಾಡ್ತಾರೆ. ಈ ಹೋಮ ಹವನ, ನೀವೊಂದು ಸತ್ಯನಾರಾಯಣ ಪೂಜೆ ಮಾಡಬೇಕಾದ್ರೂ ಆಗಲಿ, ಕೆಲವೊಂದು ಹೋಮ ಮಾಡಬೇಕಾದ್ರೂ ನೀವೊಂದು ಆಕೃತಿ ಬರಿತೀರಾ. ಯಾಕೆ ಅಂದರೆ ಆವಾಹನೆ ಮಾಡಬೇಕು ನಾವು ದೇವ್ರನ್ನ ಅಂತಾರೆ. ಹೇಗೆ ಮಾಡ್ತೀರಾ? ಒಂದು ಆಕೃತಿ ಮಾಡಿ ಅಲ್ಲಿ ನೀವು ಟ್ರ್ಯಾಪ್ ಮಾಡಿ ಅದನ್ನು ಎನರ್ಜಿನೇ ಇಡೋದು ಅಂತ ಅದು ಅದೊಂದು ಸೈನ್ಸ್ ಅದು. ಹಾಗಾಗಿ ಮನೆ ಮುಂದೆ ನೀವು ಈ ಆಕೃತಿಗಳನ್ನ ಹಾಕಿದಾಗ ಮನೆಯ ಒಳಗಡೆ ನೆಗೆಟಿವ್ ವೈಬ್ರೇಷನ್ಸ್ ಅಂತ ನಾವೇನು ಹೇಳ್ತೀವಿ, ಅದು ಮನೆ ಎಂಟ್ರಾಗೋದಿಲ್ಲ ಅನ್ನೋದು ಒಂದು ನಂಬಿಕೆ. ಅದು ಅದು ಸೈಂಟಿಫಿಕ್ ಆಗೂ ಟ್ರೂ. ಏನಕ್ಕೆ ಅಂತಂದರೆ ಕೆಲವೊಂದು ಆಕೃತಿಗಳು ನಿಮಗೆ ಕಾಸ್ಮಿಕ್ ಎನರ್ಜಿನ ಒಂದು ಹಿಡಿದಿಟ್ಕೊಳ್ಳೋ ಒಂದು ಅದಕ್ಕೆ ಕೆಪಾಸಿಟಿ ಇರೋದ್ರಿಂದ ಅಲ್ಲಿ ನೆಗೆಟಿವ್ ವೈಬ್ರೇಷನ್ಸು ಇರೋದಿಲ್ಲ. ಸೊ ಆ ಮನೆ ಒಳಗಡೆ ಯಾವುದೇ ರೀತಿಯ ಕೆಟ್ಟದ್ದು ಆಗೋದಿಲ್ಲ, ಅದಕ್ಕೋಸ್ಕರ ನಾವು ರಂಗೋಲಿ ಹಾಕಬೇಕು ಅಂತ ಹೇಳ್ತಾರೆ. ಮತ್ತು ಮನೆಗೆ ಯಾವಾಗ ಮನೆಯ ಒಡೆಯ ಮನೆಯಿಂದ ಹೋಗ್ಬೇಕಾದ್ರೆ ಬೆಳಗ್ಗೆನೇ ಅದು ಬೆಳಗ್ಗೆ ಸೂರ್ಯ ಹುಟ್ಟಕ್ಕೆ ಮೊದಲು ಅದು ಎಲ್ಲ ರಂಗೋಲಿ ಹಾಕಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಿದ್ದು ಒಂದು ಸಂಪ್ರದಾಯ. ಅವನು ಮನೆಯಿಂದ ಹೊರಗಡೆ ಕೆಲಸಕ್ಕೆ ಹೋಗ್ಬೇಕಾದ್ರೆ ಅವನು ಆ ಪಾಸಿಟಿವ್ ಎನರ್ಜಿನ ತಗೊಂಡು ಹೋಗೋದ್ರಿಂದ ಅವನಿಗೆ ಒಂದು ಪ್ರೊಟೆಕ್ಷನ್ ಥರ, ಅವನು ಸುತ್ತ ಒಂದು ಕವಚ ಥರ ಇತ್ತು, ಅವನಿಗೆ ಯಾವುದೇ ರೀತಿ ತೊಂದರೆಗಳು ಆಗ್ತಾ ಇರಲಿಲ್ಲ. ಅದೇ ರೀತಿ ಯಾರೋ ಒಬ್ರು ನೆಗೆಟಿವ್ ಮನೆ ಜನ ಒಳಗೆ ಬರಬೇಕು, ಅದನ್ನು ದಾಟ್ಕೊಂಡು ಬರ್ಬೇಕಾದ್ರೆ ಸೊ ಅವರ ನೆಗೆಟಿವ್ ಎನರ್ಜಿ ಎಲ್ಲ ಅಲ್ಲೇ ಹೋಗಿ ಮನೆ ಒಳಗಡೆ ಅವ್ರು ಎಂಟ್ರಾದಾಗ ಅವರಲ್ಲಿ ಏನೂ ಕೆಟ್ಟದು ಇರಲ್ಲ ಅನ್ನುವುದನ್ನು ಒಂದು ನಂಬಿಕೆ. ಹಾಗಾಗಿ ಈ ಸ್ಪಿರಿಚುವಲ್ ರಿಲೇಟೆಡು ನಾವು ನೋಡೋದಾದರೆ ಇದು ಆ ಒಂದು ಆಧ್ಯಾತ್ಮಿಕವಾಗಿ ಆಧ್ಯಾತ್ಮಿಕ ಚಿಂತಕರು ಹೇಳೋ ಅಂಥದ್ದು ಕೆಲವೊಂದು ಆಕೃತಿಗಳಿಂದ ನಾವು ಕಾಸ್ಮಿಕ್ ಎನರ್ಜಿನ ಟ್ರ್ಯಾಪ್ ಮಾಡ್ಬೋದು. ಅದನ್ನು ನಾವು ಆ ಮನೆ ಮುಂದೆ ಹಾಕಿದಾಗ ಅದು ಸುತ್ತ ನಮಗೊಂದು ಪ್ರೊಟೆಕ್ಷನ್ ಕೊಡುತ್ತೆ. ಹಾಗಾಗಿ ರಂಗೋಲಿ ಬರೀ ರಂಗೋಲಿ ಅಲ್ಲ, ಅದು ರಂಗೋಲಿಯ ನಾವು ಬೇರೆ ಬೇರೆ ಆಯಾಮಗಳನ್ನು ನೋಡಿದಾಗ ಅದು ದೈಹಿಕ, ಮಾನಸಿಕ, ಸಾಮಾಜಿಕ, ಲೈಂಗಿಕ ಮತ್ತು ಆಧ್ಯಾತ್ಮಿಕ ಪರಿಪೂರ್ಣ ಆರೋಗ್ಯಕ್ಕೆ ರಂಗೋಲಿ ಅನ್ನೋ ಒಂದು ಪುಟ್ಟದು ಏನೋ ಒಂದಿದೆ ನಮ್ಮ ಹಿರಿಯರು ನಮಗೆ ಕೊಟ್ಟಿದ್ದು, ಅದು ಬಹಳ ಮುಖ್ಯವಾದದ್ದು. ಹಾಗಾಗಿ ಸಾರಾ ಸಗಟಾಗಿ ಅವ್ರು ಕೊಟ್ಟಿದ್ನೆಲ್ಲ ಬೇಡ ಅನ್ನೋದು ಬೇಡ.
Yes,
ಅಲ್ಲೂ ನಾವು ಏನೋ ಒಂದು ಸ್ವಲ್ಪ ಯೋಚನೆ ಮಾಡೋಣ, ಇದರಿಂದ ನಮ್ಗೆ ಬೆನಿಫಿಟ್ ಇದೆಯಾ ಅಂದರೆ ತಗೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ಹಾಗಾಗಿ ಸಾಧ್ಯನಾ, ಎಲ್ಲಿ ಸಾಧ್ಯ ಇದೆ? ಈಗ ಅಪಾರ್ಟ್ಮೆಂಟ್ ನನಗೆ ಮನೆ ಜಾಗ ಇಲ್ಲ, ಹಬ್ಬದ ದಿನ ನೀವು ಹೂವಿನ ರಂಗೋಲಿ ಹಾಕಿ ಎಷ್ಟು ಚೆನ್ನಾಗಿರುತ್ತೆ, ಅಲ್ಲೊಂದು ದೀಪ ಇಡಿ, ಅದು ನೋಡೋದಕ್ಕೇ ಅಷ್ಟು ಸಂತೋಷ ಆಗುತ್ತೆ, ನಮ್ಮ ಮನಸ್ಸಿಗೆ ಮುದ ನೀಡುತ್ತೆ. ಫೈನಲಿ ನಮ್ಮ ಪಂಚೇಂದ್ರಿಯಗಳಿಗೆ ಆ ಒಂದು ಟ್ರಾನ್ಸ್ ಥರ ನಾವು ಅಂದರೆ ಆಹ್ಲಾದಕರವಾಗಿರೋಂಥ ವಾತಾವರಣನ ನಾವು ಕೊಟ್ಟಾಗೇನಾಗುತ್ತೆ, ನಾವು ನಮ್ಮ ಬ್ರೈನ್ ಬೀಟಾ ವೇವ್ಸ್ ಎಲ್ಲ ಕಮ್ಮಿ ಆಗೋದ್ರಿಂದ ಮಾನಸಿಕ ಆರೋಗ್ಯ ಚೆನ್ನಾಗಿರುತ್ತೆ, ನ್ಯೂರಾನಲ್ ಬ್ಲಾಕ್ಸ್ಗಳೆಲ್ಲ ರಿಮೂವ್ ಆಗುತ್ತೆ. ಸೊ ಸಿಂಪಲ್ ಒಂದು ರಂಗೋಲಿಯಿಂದ ನಮಗೆ ಇಷ್ಟೆಲ್ಲ ಬೆನಿಫಿಟ್ಸ್ಗಳು ಸಿಕ್ಕುತ್ತೆ.
so
ಇದು ಹುಡುಗರುಗಳು ಸಹ ಹಾಕ್ತಾರೆ. ಈಗ ಹುಡುಗಿರಿಗಿನ ಕಾಂಪಿಟೇಷನಲ್ಲಿ ನಾನೇ ನೋಡಿದ್ದೀನಿ, ಹುಡುಗರುಗಳಿಗೆ ಫಸ್ಟ್ ಪ್ರೈಸ್ ಬಂದಿರೋಂಥದ್ದು. ಅಂದರೆ ಇಲ್ಲಿ ಜೆಂಡರ್ ಅಥವಾ ಯಾವುದು ಬಯಾಸ್ಡ್ ಇಲ್ಲ, ಯಾರೇ ಆಗಲಿ ಎಲ್ಲ ಕಲಿಬೋದು. It's a skill. ಅದನ್ನು ಕಲಿಯೋದ್ರಿಂದ ನಮಗೆ ಇನ್ನೂ additional qualification
it's a skill, it's an art. So ಹಿಂಗಾಗಿ ಸೊ ಒಂದು ಕಾಲಕ್ಕಿತ್ತು, ಈಗ ಅದು ಕಡಿಮೆ ಆಗಿದೆ.
Art ಅದು. ಹ್ಞೂ
ಬಟ್ ಈಗಲೂ ಕೂಡ ಅಲ್ಲಲ್ಲಿ ಮಾಡ್ತಾರೆ. ಮತ್ತು ಬಹುಶಃ ಒಂದು ಸ್ವಲ್ಪ ನಾವು ಇಂಟೀರಿಯರ್ಸ್ ಹೋದ್ರೆ ಇನ್ನೂ ಉಳ್ಕೊಂಡಿರ್ಬೋದು, ಸಿಟಿಗಳಲ್ಲಿ ಸ್ವಲ್ಪ ಕಡಿಮೆ ಆಗಿರ್ಬೋದು.
ಇದೆ ಇದೆ ಇದೆ. ಆದರೆ ಏನಾಗಿದೆ ಅಂದರೆ ಜನರಿಗೆ ಸ್ವಲ್ಪ ನಮ್ಮತನದ ಬಗ್ಗೆ ಒಂದು ಅರಿವು ಬೇಕು ಅಂತ ಅನ್ಸುತ್ತೆ ನನಗೆ. ಆಯಿತು, ಈಗ ನಾನು ಎಲ್ಲ ಓದಿದ್ದೀನಿ, ಟೆಕ್ನಾಲಜಿ, ನಾನು ಹೇಳೋದು you should blend ಅಂತ. ನೀವು ಟೆಕ್ನಾಲಜಿ ಬಿಡಿ ಅಂತ ನಾನು ಹೇಳ್ತಿಲ್ಲ. ನೀವು ಐ ಟಿಲಿ ಕೆಲಸ ಮಾಡಿದ್ರೆ ನೀವು ಪೂರ ವೆಸ್ಟರ್ನ್ ಆಗಬೇಕು ಅಂತ ಯಾರು ಹೇಳಿದ್ದಾರೆ? ನಿಮ್ಮತನ ನೀವು ಉಳಿಸ್ಕೊಳ್ಳಿ, ಅದು ಇಟ್ಕೊಳ್ಳಿ. ಎಲ್ಲಿ ಒಳ್ಳೇದಿರುತ್ತೆ ಜಗತ್ತಿನ ಎಲ್ಲ ಸಂಸ್ಕೃತಿಲಿ ಯಾವ್ದ್ಯಾವ್ದು ಒಳ್ಳೇದಿದೆ ತಗೊಳ್ಳಿ ಅದನ್ನ, ಅಲ್ವಾ?
ಎಕ್ಸಾಕ್ಟ್ಲಿ, ನಮ್ಮ ಸಂಸ್ಕೃತಿ ಯಾಕೆ ಬೇಡ, ಒಳ್ಳೇದು.
ಯಾಕೆ ಬಿಡಬೇಕು?
ಸೊ ಅಷ್ಟು ಹೇಳ್ತಾ ಇವತ್ತಿನ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ರಂಗೋಲಿ ರಂಗೋಲಿ ಅಂದರೆ ಒಂದು ರಂಗೋಲಿ ಅಲ್ಲ, ಅದು ಸಿಂಪಲ್ ಆಗಿ ಅದ್ರ ಹಿಂದೆ ಎಷ್ಟೊಂದೆಲ್ಲ ಅದೊಂದು ಎಮೋಷನ್, ಅದು ಅದೊಂದು ಸಂಪ್ರದಾಯ, ಅದೊಂದು ಆರೋಗ್ಯಕ್ಕೆ ಬೇರೆ ಬೇರೆ ರೀತಿಯ ಆರೋಗ್ಯಕ್ಕೆ ಅದು ಸಹಕಾರಿ, ಅದೊಂದು ಸಂಸ್ಕೃತಿಯ ಒಂದು ಭಾಗ.
ಅದೊಂದು ಎಮೋಷನ್, ಅದು
ಅದು ಆಮೇಲೆ ನಮ್ಮ ಸಹಚರ್ಯ ಅಂದರೆ ನಮ್ಮೆಲ್ಲ ಒಂದು ಒಂದು ನಾಲ್ಕು ಜನ ಅಲ್ಲಿ ಮನೆಗಳಿದ್ದಾರೆ ಅಂದರೆ ಅವರು ಒಂದು ನಂಟು ಕೂಡ ತೋರಿಸುತ್ತೆ. ಒಬ್ರಿಗೊಬ್ರು ಅಪ್ರಿಷಿಯೇಟ್ ಮಾಡ್ತಾರೆ, ಒಬ್ರ ಮಧ್ಯೆ ಒಂದು ಕಾಂಪಿಟೇಷನ್ ಇರುತ್ತೆ. ಸೊ ಆಮೇಲೆ ಒಬ್ರದೊಬ್ರು ಕಲಿತಾರೆ ಮಕ್ಕಳಿದ್ರೆ. ಸೊ ಆ ಥರದ್ದೆಲ್ಲ ಆಗುತ್ತೆ. ಸೊ ಅಷ್ಟು ಹೇಳ್ತಾ ನಮ್ಮ ಈ ಒಂದು ವಿಚಾರ ನಮ್ಮ ಜೊತೆ ತಿಳಿಸಿದ್ದಕ್ಕಾಗಿ ಡಾಕ್ಟರ್ ಮಾಲಿನಿ ಎಸ್ ಸುತ್ತೂರ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು madam. Thank you very much.
ನಮಸ್ತೆ.
Thank you. So ಸ್ನೇಹಿತರೆ, ಇದು ಗೌರಿ ಶೆಟ್ಟಿ ಸ್ಟುಡಿಯೋದ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ನಾವು ಮಾತಾಡಿದಂಥ ವಿಚಾರಗಳು. ಇದು ಫ್ಯಾಮಿಲಿ ಡಾಕ್ಟರ್ ಅಂದರೆ ಎಲ್ಲ ಥರದ ಎಲ್ಲ ಥರದ ಚಿಕಿತ್ಸೆ ನಮಗೆ ಬೇಕಲ್ವ? ಆಧ್ಯಾತ್ಮಿಕ, ನಮ್ಮ ಸಾಮಾಜಿಕ, ದೈಹಿಕ ಎಲ್ಲ ಥರದ ವಿಚಾರಗಳು ಇದರಲ್ಲಿ ಬಂದಿದೆ ಅಂತ ಅನ್ಕೋತೀನಿ. ಈ ಕುರಿತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿಗೆ ಸ್ವಾಗತ. ನೋಡ್ತಾರೆ Gaurish Akki studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್. ನಮಸ್ಕಾರ.